ನೋಡಿದಂಥ ಸಂದರ್ಭದಲ್ಲಿ ಜಾರಕಿಹೊಳಿ ಏನಾಯ್ತು, ಅವತ್ತು ಯಾರು ಮಾಡಿಸ್ತಾರೋ ಇದೆಲ್ಲ ಹೊರಗೆ ಬರ್ಲಿಲ್ವಾ? ಬರೀ ಪೆನ್ ಡ್ರೈವ್ ಇಟ್ಕೊಂಡು ಈ ತರ ಅಳಿಯಕ್ಕೆ ಬೇರೆ ಬೇರೆ ಅದೊಂಥರ ಹನಿ ಟ್ರ್ಯಾಪು, ಇದೊಂಥರ ರೇವಣ್ಣ ಸುಮ್ ಸುಮ್ಮನೆ ಯಾವ ರೇವಣ್ಣ ಯಾವ ಹನಿ ಟ್ರ್ಯಾಪ್ ಆಗಿದ್ದಾರೆ, ಯಾವ್ದ್ರ ಇದ್ದಾರೆ? ನಾವ್ ಹೇಳಿದ್ವಿ S I T pen drive ಇದು ಸಂಬಂಧ ಇಲ್ಲ ನಮಗೆ. ಪೆನ್ ಡ್ರೈವ್ ಅಲ್ಲಿ ಯಾರ್ಯಾರು ಏನೇನು ಮಾಡಿದ್ದಾರೆ ಅವರೆಲ್ಲರೂ ಸಹ ಹೊರಗೆ ಬರ್ತಕ್ಕಂಥ ಕೆಲಸ ಮಾಡ್ಲಿ ಅಂತ ಎಸ್ ಐ ಟಿ ಮಾಡಿರ್ತಕ್ಕಂಥದ್ದು. ಇದು ದಾರಿ ತಪ್ಪಿದೆ, ಅದಕ್ಕೋಸ್ಕರ ಮತ್ತೂ ಸಹ ಒತ್ತಾಯ ಮಾಡ್ತೀವಿ. ಎಸ್ ಐ ಟಿ ಬಗ್ಗೆ ಇನ್ನು ಮೂರ್ನಾಲ್ಕು ದಿನ ವಾಚ್ ಮಾಡ್ತೇವೆ.
ವಾಚ್ ಮಾಡ್ತೀವಿ.
ಏನಾದ್ರು ಇವ್ರೇನಾದ್ರು ಸರಿ ಕ್ರಮ ತೆಗೆದುಕೊಳ್ಳ ಅಂತಂದ್ರೆ ಈ ದೇಶದ ಸಿ ಬಿ ಐಗೂ ಸಹ ವಹಿಸ್ರಿ ಅಂತ ನಾವು ಜೆ ಡಿ ಎಸ್ ಪರವಾಗಿ ನಾವು ವಕಾಲತ್ತನ್ನು ಮಾಡ್ತೇವೆ.
ಈಗಲೇ ಈಗೇನು ಬೇಡ ಬಿಡಿ.
ಸರ್, ಸರ್, ಈಗ ನೀವು ಪೆನ್ ಡ್ರೈವ್ ಮಾಡಿದ್ದು ತಪ್ಪು, ಹಂಚಿಕೆ ಮಾಡಿದ್ದು ತಪ್ಪು ಅಂದ್ರಲ್ಲ sir Balakrishna sir, pen drive ಮಾಡಿದ್ದು ಅಪರಾಧ, ಹಂಚಿದ್ದು ಅಪರಾಧ ಅಂತ. ಸೊ ಇದೇ ಪ್ರಕರಣ.
ಈಗ ಅವರವರಲ್ಲೇ ಕನ್ಫ್ಯೂಷನ್ ಇದೆ. ಯಾರು ದೇವರಾಜೇಗೌಡರು ಕಾರ್ತಿಕಲ್ ಮೊದಲು ಮಾತಾಡಿದ್ದೇ ಬೇರೆ, ಆಮೇಲೆ ಕನ್ಫ್ಯೂಷನ್ ಇರೋದ್ರಿಂದ ಸಿ ಎಸ್ ಐ ಟಿ ತನಿಖಾ ಸಂಸ್ಥೆ ಇದಕ್ಕೆ ಪೂರ್ಣ ಪ್ರಮಾಣದ ತನಿಖೆನ ಪೂರ್ಣಗೊಳಿಸಿ ಏನು ವರದಿ ಕೊಡ್ತಾರೆ ಅನ್ನೋದ್ರ ಮೇಲೆ ನಾವು ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅವಕಾಶ ಮಾಡ್ತೀವಿ
ಇಲ್ಲ ಸರ್, ಈಗ ನಿಮಗೆ ನಿಮಗೆ ಕನ್ಫ್ಯೂಷನ್ ಈಗ ನಿಮಗೆ ಕನ್ಫ್ಯೂಷನ್ ಇದೆ.
ದೇವರಾಜ ದೇವರಾಜೇಗೌಡರು ಕಾಂಗ್ರೆಸ್ ಅವರೇ ಮಾಡಿಸಿದ್ದಾರೆ ಅಂತಾರೆ, ನೀವು ಹೇಳ್ತಿಲ್ವಲ್ಲ ಬಾಯ್ಬಿಟ್ಟು.
ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ನೇರವಾಗಿ ಹೇಳ್ತಾರೆ, ಕಾರ್ತಿಕ್ ಮಲೇಷ್ಯಾ ಕಳಿಸೋರು ಯಾರು, ಯಾವ ಮಹಾನುಭಾವ ಕಳಿಸಿ ಗೊತ್ತಿದೆ ಅಂತ ಕುಮಾರಸ್ವಾಮಿ ಅವರೇ ಹೇಳ್ತಾ ಇದ್ದಾರೆ.
ಕುಮಾರಸ್ವಾಮಿ ಹೇಳ್ತಿದ್ದಾರೆ, ದೇವರಾಜೇಗೌಡರು ಹೇಳ್ತಿದ್ದಾರೆ, ಜಿಲ್ಲಾ ನಾಯಕರುಗಳು ಹೇಳ್ತಿಲ್ವಲ್ಲ.
ಅವರೇ ಕಳ್ಸಿಕೊಟ್ಟಿದ ಮೇಲೆ ಯಾರು ಕಲ್ಪ್ರಿಟ್ ಅಂತ ಗೊತ್ತಿರ್ಬೇಕಲ್ಲ ಸರ್ ನಿಮ್ಗೆ?
ಸರ್. ಈಗ ನಾವು ಹೇಳೋದು ಏನ್ ಗೊತ್ತ ನಂಜುಂಡೇಗೌಡ್ರೆ, ಈ ಪೂರ್ಣ ಪ್ರಮಾಣದ ವರದಿ ಬಂದ ಮೇಲೆ ಎಲ್ಲಿ ಸಾಧಕ ಬಾಧಕಗಳು ತಪ್ಪಾಗಿದೆ, ರೈಟ್ ಆಗಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ಸರ್. ಅದಕ್ಕೆ ಅದಕ್ಕೆ ಇದೇ ಪ್ರಶ್ನೆ ಇಲ್ಲ.
ಪೂರ್ಣ ಪ್ರಮಾಣದ ಹೊರಗೆ ಬರುತ್ತೋ ಇಲ್ವೋ, ಅರ್ಧಕ್ಕೆ ನಿಲ್ಲುತ್ತಂತ ನೀವೇ ಹೇಳ್ತೀರಾ.
ನೋಡೋಣ ನಾಲ್ಕು ದಿವಸ ಅಣ್ಣ, ಇನ್ನ ನಾಲ್ಕು ಸರ್ಕಾರ ಇದೆ, ಎಸ್ ಐ ಟಿ ಸಂಸ್ಥೆ ಇದೆ, ಅವರು ಅದು ಬಿಟ್ಬಿಟ್ಟು ಏನಕ್ಕೆ ಅಲ್ಲಿ ಬೀದಿಗಿಳಿದಿದ್ದಾರೆ ಅನ್ನೋದು ನಾವು ಪಕ್ಷದವ್ರನ್ನ ಕೇಳಬೇಕು ಸರ್.
ಅದು ಇನ್ನೂ ಟ್ಯಾಕಲ್ ಮಾಡಕ್ ರೆಡಿ ಇಲ್ಲ ನೀವು.
ನಾವು ಕಾನೂನಿಗೆ ಗೌರವ ಕೊಡೋರು ಸರ್. ಇವತ್ತು ನೀತಿ ಸಂಹಿತೆ ಇದೆ, ಒಂದು ಗೌರವಯುತವಾದಂಥ ರೀತಿಯಲ್ಲಿ ಮಹಿಳೆಯರ ಒಂದು ಅಪಮಾನದ ಒಂದು ಪ್ರಶ್ನೆಯಾಗಿರತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಗೌರವಪೂರ್ವಕವಾದಂಥ ಒಂದು ತನಿಖೆ ಆಗಬೇಕು ಅನ್ನೋದು ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂಥ ಹಿನ್ನೆಲೆಯಲ್ಲಿ ನಾವುಗಳು ಗೌರವಪೂರ್ವಕವಾಗಿ ನಡೀತಕ್ಕಂಥದ್ದು ನಮ್ಮ ಜವಾಬ್ದಾರಿ ಇದೆ. ಇದನ್ನ ನಾವು ಸಾರ್ವಜನಿಕವಾಗಿ ಎಲ್ಲೋ ಕ್ಲೇಶನೋ ದ್ವೇಷನೋ ಹಚ್ಚಿ ನೋಡೋವಂಥ ಕೆಲಸ ಆಗಬಾರ್ದು. ಇದು ಗೌರವ, ಕಾನೂನಿಗೆ ತಲೆಬಾಗಬೇಕು, ಕಾನೂನಿಗೆ ಗೌರವ ಕೊಡಬೇಕು. ಆ ದಿಸೆನಲ್ಲಿ ನಾವು ನಡೀತಿದ್ವಿ. ಇಷ್ಟೇ ವಿಚಾರ.
ಸರ್
ನಾಲ್ಕೈದು ದಿವಸ ಆದ್ಮೇಲೆ ಅದ್ರ ಸಂದರ್ಭದಲ್ಲಿ ಬೇರೆ ರೀತಿ ಏನು ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಸರ್ ಮಹಿಳೆಯರು ಯಾರಾದರೂ ತಮ್ಮ ಬಳಿ ಬಂದು ಈ ವಿಚಾರಗಳನ್ನು ಹೇಳ್ಕೊಂಡಿದ್ದಾರಾ ಅಥವಾ ಅವ್ರು ನಿಮ್ಮ ಪಕ್ಷದವರಿದ್ದರೆ ಅವರಿಗೆ ಯಾವ ರೀತಿ ನೀವು ಬೆಂಬಲ ನೀಡೋ ಪ್ರಯತ್ನ?
ಇಲ್ಲ ಸರ್, ಇಲ್ಲ, ಯಾರೂ ಕೂಡ ಸರ್ ನಮ್ಮ ಹತ್ರ ದೂರವಾಣಿ ಆಗಲಿ ಮತ್ತೊಂದಾಗಲಿ ನಮ್ಮ ಹತ್ರ ಹಂಚ್ಕೊಂಡಿಲ್ಲ. ಕೆಲವು ಸಾರ್ವಜನಿಕವಾಗಿ ಚರ್ಚೆ ಆಗಿರ್ತಕ್ಕಂಥದ್ದು, ಕೆಲವನ್ನ ದುರುದ್ದೇಶಪೂರ್ವಕವಾಗಿ ಪೋಸ್ಟ್ ಮಾಡಿ ಇದು ಮಾಡಿ ಮಾಡ್ತಾ ಇದ್ದಾರೆ ಅನ್ನೋದು ಮಾಹಿತಿಯನ್ನು ಚರ್ಚೆ ಮಾಡಿರ್ತಕ್ಕಂಥದ್ದು ಮಾಡಿ ನಾವು ಅದನ್ನು ಇನ್ನೂ ಕೂಡ ಕೊಡೂ ಇಲ್ಲ, ತಪ್ಪು ತಿಳ್ಕೊಬೇಡಿ ಅದನ್ನು. ಯಾಕೆಂದರೆ ಇದು ಒಂದು ಯಾರೇ ಮನೆಯಲ್ಲಿ, ಯಾಕೆಂದರೆ ಇದು.